ಇಂದು ಬಸವ ಜಯಂತಿ ಸೋಮವಾರ. ಬಸವೇಶ್ವರನ ಪೂಜೆಗೆಂದು ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಬಸವಿ ರೂಪದ ಹೆಣ್ಣುಗಳು ಒಂದೊಂದಾಗೇ ಬರುತ್ತವೆ. ನಾನು ಆ ಕೆರೆಯ ಏರಿಯ ಗಿಡದ ಪಕ್ಕದಲ್ಲಿ ಅಡಗಿ ಕುಳಿತು ಸಿಕ್ಕ ಸಿಕ್ಕ ಹೆಣ್ಣುಗಳನ್ನು ಕಾಮ ತೃಪ್ತಿಯಾಗುವರೆಗೂ ಕಾಮಿಸಿ ಕೈ ಬಿಡುವುದೇ ನನ್ನ ಕೆಲಸ. ಜಯನಂತರ ತಮ್ಮ ಸೋಮು ಇದುವರೆಗೂ ತನ್ನ ತಂಗಿಯ ವಿಷಯ ತಿಳಿಸಲಿಲ್ಲ. ಇಂದವಳು ಬಸವೇಶ್ವರನ ಪೂಜೆಗೆಂದು ಬರುತ್ತಾಳೆ. ಮೊದಲು ಸಾಮೋಪಾಯದಿಂದ ಒಲಿಸಲು ಒಪ್ಪಿದರೆ, ಒಪ್ಪದಿದ್ದರೆ ಬಲಾತ್ಕಾರದಿಂದಾದರೂ ನನ್ನ ಸೇಡನ್ನು ತೀರಿಸಿಕೊಳ್ಳಲೇಬೇಕು. ಜಯಾನಂದ, ನನಗೆ ಕಳ್ಳ ಕದಿಮನೆಂದು ಹೀಯಾಳಿಸಿ ನಿನ್ನ ತಂಗಿಯನ್ನು ಬೇರೆ ಮನೆಗೆ ದಾರಿ ಎರೆದು ಕೊಟ್ಟೆ. ಈಗ ತೋರಿಸುತ್ತೇನೆ ಈ ಕಾಮುಕನ ಕೈ ಚಳಕ. ಹೋಗ ತಿಳಿಯುತ್ತದೆ ನಿನಗೆ ಬಿಂಕ. ಕೊನೆಗೆ ನೀನು ತಿರುಪೆ ಎತ್ತಿ ತಿರುಗಿ ತಿರುಗಿ ಹೊಡೆಯಬೇಕು ಶಂಕ. ನನ್ನನ್ನು ಬಡವನೆಂದು ಬಡಬಡಿಸುತ್ತಿದ್ದೀಯಲ್ಲ, ಈಗ ನಾನು ಆ ಗರ್ಭ ಶ್ರೀಮಂತ.
ಬೆಂಗಳೂರು ಬ್ಯಾಂಕ್ ಲಕ್ಷ್ಮಿ ನನ್ನ ಕೈ ವಶದಲ್ಲಿದ್ದಾಳೆ. ಬೇಕಾದಾಗ ಬೇಡಿದಷ್ಟು ಹಣ ಕೊಟ್ಟರೆ ಮೋಡಿಕೊಂಡ ಹೆಂಡರನ್ನು ಸೆರಗಾಸಲು ಕಲಿಸುವ ಇಂದಿನ ಕಾಲದಲ್ಲಿ ನಿನ್ನ ತಂಗಿ ಯಾವ ಗಿಡದ ತಕ್ಕಲೇ ಮಗನೇ? ಇಂದು ನನ್ನ ಬಲಾತ್ಕಾರಕ್ಕೆ ಒಪ್ಪಿದರೆ ನಾಳೆ ನಿನ್ನ ಮನೆಗೆ ಕನ್ಯಾರ್ಥಿಯಾಗಿ ಬರಬೇಕು. ಮುಂದೆ ಗಾಡ್ is great. <laughs>